ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಹಗಲು ಹೊತ್ತಿನಲ್ಲಿಯೇ ಮನೆಗಳ ಕಳ್ಳತನ ಯಥೇಚ್ಛವಾಗಿ ನಡೀತಾ ಇದ್ದು, ಕೂಡಲೇ ಕಳ್ಳರನ್ನ ಬಂಧಿಸಿ ಭಯಭೀತರಾಗಿರುವ ಜನರಿಗೆ ರಕ್ಷಣೆ ಒದಗಿಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮ ಜರುಗಿಸಬೇಕು ಅಂತ ಭಾರತೀಯ ಕಮ್ಯುನಿಸ್ಟ್ ಪಕ್ಷ ಸಿಪಿಐ ತಾಲೂಕು ಘಟಕ ಮೇ 24ರಂದು ಕೂಡ್ಲಿಗಿ ಡಿವೈಎಸ್ಪಿ ಅವರಿಗೆ ಹಕ್ಕೊತ್ತಾಯ ಮಾಡಿದೆ. ಪಕ್ಷದ ಪದಾಧಿಕಾರಿಗಳು ಮುಖಂಡ ಎಚ್ ವೀರಣ್ಣ ಅವರ ನೇತೃತ್ವದಲ್ಲಿ ಪೊಲೀಸ್ ಅಧಿಕಾರಿ ಮಲ್ಲೇಶಪ್ಪ ಮಲ್ಲಾಪುರ ಅವರಿಗೆ ತಮ್ಮ ಹಕ್ಕೊತ್ತಾಯ ಪತ್ರ ನೀಡಿದ್ದಾರೆ. ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಎಚ್ ವೀರಣ್ಣ ಮಾತನಾಡಿ, ಕಳೆದ ಒಂದು ತಿಂಗಳಿನಿಂದ ಪಟ್ಟಣದಲ್ಲಿ ಹಾಡಹಗಲೇ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿ ಜರುಗ್ತಾ ಇವೆ. ಕಳ್ಳರು ಒಂದರ ನಂತರ ಒಂದು ಮನೆಯನ್ನ ಹಾಡಹಗಲೇ ಕಳ್ಳತನ ಮಾಡಿ ಲಕ್ಷಗಟ್ಟಲೆ ಬೆಲೆ ಬಾಳುವ ಬಂಗಾರ, ಬೆಳ್ಳಿ, ನಗದು ಹಣವನ್ನ ದೋಚುತ್ತಿದ್ದಾರೆ. ಪಟ್ಟಣದ ನಾಗರಿಕರು ಹಾಗೂ ಸಾರ್ವಜನಿಕರು ಭಯಭೀತರಾಗಿದ್ದು ಆತಂಕಕ್ಕೀಡಾಗಿದ್ದಾರೆ. ಪಟ್ಟಣದ ಲಕ್ಷ್ಮೀ ಬಜಾರ್ನಲ್ಲಿ ಪ್ರಮುಖ ಬೀದಿಯಲ್ಲಿ ಇರುವ ಶ್ರೀ ಮಾರುತಿ ಟೆಕ್ಸ್ಟೈಲ್ಸ್ನಲ್ಲಿ ಡ್ರಾದಲ್ಲಿ ಇರುವ 60,000 ನಗದು ಕಳ್ಳ ಕದ್ದಿದ್ದಾನೆ. ಸಿಸಿ ಕ್ಯಾಮೆರಾದಲ್ಲಿ ಕಳ್ಳನ ಮುಖ ಚೆಹರೆ ಸ್ಪಷ್ಟವಾಗಿ ದಾಖಲಾಗಿದ್ದು, ಘಟನೆ ಜರುಗಿ ತಿಂಗಳಾದರೂ ಈವರೆಗೆ ಯಾವುದೇ ಕ್ರಮ ಜರುಗಿಸಿರುವ ಈ ಬಗ್ಗೆ ಮಾಹಿತಿ ಇಲ್ಲ. ಲೋಕೋಪಯೋಗಿ ಇಲಾಖೆ ನೌಕರರು ಆದ ಹೈದರ್ ಹಾಗೂ ನಿವೃತ್ತ ನೌಕರ ಸೋಮಶೇಖರ್ ಮನೆಯಲ್ಲಿ ಸರಣಿ ಹಗಲು ಕಳ್ಳತನ ಜರುಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹತ್ತಿರದ ಸಿಸಿ ಕ್ಯಾಮೆರಾದಲ್ಲಿ ಕಳ್ಳರ ಚಲನವಲನ ಚಹರೆ ದಾಖಲಾಗಿದೆ. ರಾಜೀವ್ ಗಾಂಧಿ ನಗರದಲ್ಲಿನ ಐದು ಮನೆಗಳಿಗೆ ಕಳ್ಳರು ಕನ್ನ ಹಾಕಿ ವಿಫಲವಾಗಿರುವ ಬಗ್ಗೆ ಇಲಾಖೆಗೆ ಅಧಿಕೃತ ಮಾಹಿತಿ ಲಭ್ಯವಾಗಿದೆ. ಪಟ್ಟಣದ ಹೊಸಪೇಟೆ ರಸ್ತೆಗೆ ಹೊಂದಿಕೊಂಡಿರುವ ಮನೆಯಲ್ಲಿ ಮೇ 23ರಂದು ಹಾಡಹಗಲೇ ಮಧ್ಯಾಹ್ನ ಮನೆ ಬೀಗ ಮುರಿದು ಚಿನ್ನ, ಬೆಳ್ಳಿ, ನಗದು ದೋಚಿದ್ದಾರೆ. ಕೂಡ್ಲಿಗಿ ಪಟ್ಟಣದ ದುಸ್ಥಿತಿ ಹೀಗೆ ಮುಂದುವರೆದರೆ ನಿರಂತರವಾಗಿ ಜರುಗುತ್ತಿರುವ ಸರಣಿ ಕಳ್ಳತನ ಪ್ರಕರಣಗಳು ಕಳ್ಳರಿಗೆ ಕಡಿವಾಣ ಹಾಕಿ ಭಾಗಪ್ಪ ಹಕ್ಕೊತ್ತಾಯ. ವಿಜಯನಗರ ಜಿಲ್ಲೆ ಪಟ್ಟಣದಲ್ಲಿ ಹಗಲು ಹೊತ್ತಿನಲ್ಲೇ ಮನೆಗಳ ಕಳ್ಳತನ ಯಥೇಚ್ಛವಾಗಿ ನಡೀತಾ ಇದೆ.
ಮೊದಲಿಗೆಲ್ಲ ಧನ್ಯವಾದಗಳು. ಆಕ್ಚುಲಿ ನನಗೆ ಮಾತಾಡೋಕೆ ಅಧಿಕಾರ ಇಲ್ಲ, ಆದರೂ ಕೂಡ ನಾನು ಒಂದು ಎರಡು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ ಪೊಲೀಸ್ ಇಲಾಖೆ ವತಿಯಿಂದ. ಯಾಕಪ್ಪ ಅಂತಂದ್ರೆ ನಿಮಗೆಲ್ಲ ಗೊತ್ತಿರಬೇಕು, ಈಗಾಗಲೇ ತಾವೇನೋ ವಿಚಾರ ಪ್ರಸ್ತಾಪ ಮಾಡಿದ್ದೀರಿ. ಇದು ನಾವು ಪೊಲೀಸ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಈಗಾಗಲೇ ಘಟನೆ ಆಗ್ತಾ ಇದ್ದಾವೆ, ಇಲ್ಲ ಅಂತಲ್ಲ. ಆ ತಕ್ಕ ನಾವು ಪೊಲೀಸ್ ಈಗಾಗಲೇ ಎಚ್ಚೆತ್ಕೊಂಡಿದ್ದೀವಿ. ನಾವು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಏನಾದ್ರು ಕ್ರಮ ತಗೋಬೇಕಲ್ಲ, ಅದ್ರ ಪ್ರಕಾರ ನಾವೆಲ್ಲರಿಗೂ ಮಾಹಿತಿ ಕೊಡ್ತಾ ಇದ್ದೀವಿ. ಈಗಾಗಲೇ ಒಂದು ಆಟೋ ರಿಕ್ಷಾ ಮುಖಾಂತರ ನಾವೆಲ್ಲರಿಗೂ ಮಾಹಿತಿ ಕೊಡ್ತಾ ಇದ್ದೀವಿ. ಏನಪ್ಪ ಅಂತ ಹೇಳಿದ್ರೆ, ನೀವು ಮನೆಯಲ್ಲಿ ಯಾವುದೇ ಬೆಲೆ ವಸ್ತುಗಳು ಯಾವುದು ಇಡೋಕೆ ಹೋಗಬೇಡಿ. ಯಾವುದೇ ಒಂದು ವಿಚಾರ ಮನೆ ಬಿಟ್ಟು ಹೋಗ್ತಿರ್ಬೇಕಾದ್ರೆ ಅಕ್ಕಪಕ್ಕ ಮಾಹಿತಿ ತಿಳಿಸಿ, ಇಲ್ಲಪ್ಪ ಅಂದ್ರೆ ಪೊಲೀಸರು ಮಾಹಿತಿ ಕೊಡಿ ಅಂತ ಕೂಡ ಆ ವಿಚಾರ ನಾವೆಲ್ಲ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವೆಲ್ಲ ಸುತ್ತಮುತ್ತ ಏನಾದವಲ್ಲ ಮನೆಗಳು ಔಟ್ಲೆಟ್ ಹೊರಗಿದ್ದಿದ್ದೆಲ್ಲ ಅದನ್ನು ಕೂಡ ಹೋಗಿ ಪ್ಯಾಂಪ್ಲೆಟ್ ಮುಖಾಂತರ ಅವರಿಗೆಲ್ಲ ಮಾಹಿತಿ ಕೊಡ್ತಾ ಇದೀವಿ ಈಗಾಗಲೇ. ಅದು ಕೂಡ ನಿನ್ನೆ ಮತ್ತೆ ಅದೊಂದು ಘಟನೆ ನಡೆದಿದೆ. ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಏನು ತಮಗೆ ವಿನಂತಿ ಏನಪ್ಪ ಅಂತ ಹೇಳಿದ್ರೆ, ಆದಷ್ಟು ತಾವು ಯಾವುದೋ ಒಂದು ಹೆದರಿಕೆ ಇಲ್ಲಾರದೆ, ಯಾವುದೋ ಒಂದು ಹಿಂಜರಿತ ಇಲ್ಲಾರದೆ ಪೊಲೀಸ್ ಇಲಾಖೆ ತಾವು ಮುಕ್ತವಾಗಿ ಮಾಹಿತಿ ಕೊಡಿ. ನಮ್ಮ ಇಲಾಖೆ ಈಗಾಗಲೇ ನಿಮಗೆಲ್ಲ ಗೊತ್ತಿರಬೇಕು, ಒಂದು 112 112 ನಂಬರ್ ಒಂದು ಕೊಟ್ಟಿದ್ದಾರೆ. ಅದೇನಪ್ಪ ಅಂತ ಹೇಳಿದ್ರೆ, ಯಾವುದೇ ವಿಚಾರ ಇರಲಿ, ಏನೇ ಇರಲಿ, ನಿಮ್ಗೆ ಯಾವುದೇ ಒಂದು ವಿಚಾರ ಪೊಲೀಸ್ ಇಲಾಖೆ ಮಾಹಿತಿ ಕೊಡಬೇಕಿತ್ತು ಅಂತ ಹೇಳಿದ್ರೆ ಅದನ್ನ ತಾವು ಧೈರ್ಯವಾಗಿ ಕೊಟ್ಟರೆ ಪೊಲೀಸರು ಅವಿಂದ ಅಲರ್ಟ್ ಆಗಿ ಪೊಲೀಸರು ಬಂದು ಏನೋ ಒಂದು ಕೆಲಸ ಮಾಡೋಕ್ಕಾಗುತ್ತೆ. ಹಾಗಾಗಿ ನಿಮಗೆಲ್ಲ ಗೊತ್ತಿರಬೇಕು, ಎಲ್ಲ ನಮ್ಮ PS ಆಯಿತು, ನಮ್ಮ DSP ಆಯಿತು, ನಮ್ಮ CPI ಆಯಿತು, ಎಲ್ಲರೂ ಮೊಬೈಲ್ ನಂಬರ್ ಅದಾವೆ. ಸೊ ನಿಮಗೆಲ್ಲ ಗೊತ್ತಿದ್ದ ವಿಚಾರ ಅದಾವೆ. ನಾವು ದಯವಿಟ್ಟು ಏನೋ ಇದ್ದಾಗ ಆತ ನಮಗೆ ಮಾಹಿತಿ ಕೊಡಿ, ನಾವು ಪೊಲೀಸರು ಅಟೆಂಡ್ ಮಾಡ್ತೀವಿ. ಇಷ್ಟೇ ನಾನು ಮಾತು.
ಸರ್ ನಮಸ್ತೆ ಸರ್. ಆಮೇಲೆ ಒಂದು ವಿಚಾರ ಸರ್, ಈ KSRTC bus ಒಳಗೀಗ ಓವರ್ಲೋಡ್ ಅಂದರೆ ನಾನು ಮೊನ್ನೆ ಒಂದು bus sir, 120 member sir. ತಾವು ದಯಮಾಡಿ ಅದಕ್ಕೆ ಏನಾರ ನಿಮ್ಮ ಇಲಾಖೆ
ತಮ್ಮ ಗಮನಕ್ಕೆ ಇದ್ದರ ನಡುವೆ ಮತ್ತು ಕಳ್ಳತನಗಳು ಹಗಲು ಹೊತ್ತು ನಡೀತಾ ಇದ್ದಾವೆ.
ಇನ್ನು ಕೂಡ ಕೈ ವಾಯ್ಸ್
ರಾತ್ರಿ ಹೊತ್ತು ಅನ್ನೋದಕ್ಕಿಂತ ಹಗಲು ಹೊತ್ತು ನಡೀತಿದ್ದಾವೆ. ಅದರಲ್ಲಿ ಪೊಲೀಸ್ ಇಲಾಖೆಗೆ ಈಗಾಗಲೇ ಮಾಹಿತಿ ಇದೆ ಮತ್ತು ಇನ್ನು ಕೆಲವು ನನಗೆ ಈಗಾಗಲೇ ವಾಟ್ಸಪ್ಗಳು ವಿಡಿಯೋಗಳಲ್ಲಿ ಬಂದಿರೋ ಪ್ರಕಾರ ಕೆಲವು CC ಕ್ಯಾಮ್ರಾಗಳಲ್ಲಿ ಅವರ ಫೋಟೋ ಸೆರೆಯಾಗಿದೆ. ಮತ್ತು ಮೊನ್ನೆ ಶಾರದಾ ಸ್ಕೂಲ್ ಪಕ್ಕ ಆಸ್ಪತ್ರೆ ಹಿಂಭಾಗದಲ್ಲಿ ಸುಮಾರು ರಾತ್ರಿ ಹೊತ್ತು ಒಂದು 8 ಜನ ಯುವಕರು ಹತ್ತಿ ಬರ್ತಾ ಇದ್ದಾರೆ. ಅದು CC ಕ್ಯಾಮ್ರಾದಲ್ಲಿ ಅಪ್ಲೋಡ್ ಆಗಿ ವೈರಲ್ ಆಗಿದೆ. ಒಬ್ರು ಎಲ್ಲ ಚಡ್ಡಿ ಬರ್ಮಣ ಮತ್ತೆ ಎಲ್ಲ ಹಿಂಗ್ ಹಾಕೊಂಡಿದ್ದಾರೆ, ಆಮೇಲೆ ಬರ್ತಾ ಇದ್ದಾರೆ ಅಷ್ಟೇ, ಕಳ್ತನ ಏನ್ ನಡೆದಿಲ್ಲ ಅಲ್ಲಿ. ಆಮೇಲೆ ಇನ್ನೊಂದು ಯಾವ್ದೋ ಒಂದು ಅಂಗಡಿ, ಬಟ್ಟೆ ಅಂಗಡಿಗಳಲ್ಲಿ ಈಗಾಗಲೇ CC camera ಒಂದು ಮುಖ ಆಗಿರ್ತಕ್ಕಂಥದ್ದು, ಆ ಮಗು ಇರ್ತಕ್ಕಂಥದ್ದು ಸಹಿತ ಚೆನ್ನಾಗಿ ಕಾಣ್ತಾ ಇದೆ.
ಬಟ್ಟೆ ಒಂದು 40,000 ರೂಪಾಯಿ ಕಳ್ತನ ಆಯ್ತು ಆಡೋದು.
60,000 ಅಂಗಡಿಯಲ್ಲಿ ಕಳ್ತನ ಆಗಿದೆ. ಆಮೇಲೆ ಐದರ್ ಅಂತೇಳಿ ಒಬ್ಬರು ಲೋಕೋಪಯೋಗಿ ಇಲಾಖೆ ಅವರ ಮನೆಯಲ್ಲಿ ಆಡಾಗಲೇ ಗುಡೆಕೋಟೆ ರಸ್ತೆಯಲ್ಲಿ ಅವರಲ್ಲಿ ಸಹಿತ ಕಳ್ತನ ಆಗಿದೆ, ಬಂಗಾರ ಮತ್ತು ಇನ್ನು ಹೋಗಿರ್ತಕ್ಕಂಥ ವಿಚಾರ. ಮತ್ತು ಸೋಮಶೇಖರ್ ಅಂತೇಳಿ ಒಬ್ಬರು ಅವ್ರ ಮನೆಯಲ್ಲಿ ಸಹಿತ ಕಳ್ತನ ಆಗಿದೆ. ಮತ್ತು ಅದರ ಮಧ್ಯ ಈಗ ಮೊನ್ನೆ ಒಂದು 5 ಮನೆಗಳು ರಾಜೀವ್ ಗಾಂಧಿ ನಗರದಲ್ಲಿ ಅಟ್ಯಾಕ್ ಮಾಡಿದ್ದಾರೆ, ಟಚ್ ಮಾಡಿದ್ದಾರೆ, ಅಂದ್ರೆ ಅಲ್ಲಿ ಕಳ್ತನ ಆಗಿಲ್ಲ. ಮತ್ತೆ ಅದರ ಮಧ್ಯೆ ಮತ್ತು ಪಿಗ್ಮಿ ಮೂರ್ತಿ ಅಂತೇಳಿ ಅವ್ರ ಮನೆಗೂ ಸಹಿತ ಅಟ್ಯಾಕ್ ಮಾಡಿದ್ದಾರೆ, ಅಲ್ಲಿ ಕಳ್ತನ ಆಗಿದೆ, ಬಾಣದ ಪಿಗ್ಮಿ ಮೂರ್ತಿ ಅಂತೇಳಿ.
ಬಾಣದ ಮೂರ್ತಿ ಅಂತ ಇಲ್ಲ.
ಇಲ್ಲಿ ಈ ಕಡೆ ಕಿತ್ತೂರು ರಾಣಿ ಚೆನ್ನಮ್ಮ ಹಳೆಯ ಸ್ಕೂಲ್ ಆ ಕಡೆ ಪಕ್ಕ ಸರ್, NT ಬೊಮ್ಮಣ್ಣರವರ ನಿವೇಶನದ ಪಕ್ಕ. ಅದಕ್ಕಿಂತ ಮುಖ್ಯವಾಗಿ ನಿನ್ನೆ ಸಾಯಂಕಾಲ ಸಮಯದಲ್ಲಿ ಅವ್ರೇನು ಸೊಲ್ಲಮ್ಮ ಜಾತ್ರೆಗೆ ಹೋಗುವಂತ ಪರಿಸ್ಥಿತಿ ಹೊಸಪೇಟೆ ರಸ್ತೆಯಲ್ಲಿ ಅಂಬಾಲಿ ಅಂಜನಪ್ಪ ಅಂತಕ್ಕಂತ ಮನೆಯಲ್ಲಿ ಈಗಾಗಲೇ ಮತ್ತೆ ಬೆಳ್ಳಿ ಮತ್ತು ಬಂಗಾರ ಮತ್ತು ನಗದು ಹಣ ಅಂತೇಳಿ ಈಗ ಕಳ್ತನ ಆಗಿದೆ. ಅದು ಎಲ್ಲ ತಮ್ಮ ಪೊಲೀಸ್ ಇಲಾಖೆಗೂ ಸಹಿತ ಮಾಹಿತಿ ಇದೆ ಎಂಬುದು ಒಂದು ಭಾವನೆ. ಮತ್ತು ಇಡೀ ನಮ್ಮ ತಾಲೂಕಿನ ಪ್ರತಿ ನಾಗರಿಕರಿಗೂ ಮತ್ತು ನಮಗೂ ಇಲಾಖೆಯ ಮೇಲೆ ಅಪಾರವಾದ ಗೌರವ ಮತ್ತು ನಂಬಿಕೆ ಮತ್ತು ಕಾಳಜಿ ಮತ್ತು ಅಭಿಮಾನ ಇದೆ. ಕಾರಣ ನಾವೆಲ್ಲರೂ ನಿರ್ಭೀತಿಯಾಗಿ ಮತ್ತು ರಾಜಾರೋಷವಾಗಿ ಮತ್ತು ನೇರವಾಗಿ ನಾವು ಇವತ್ತಿದ್ದೀವಿ ಮತ್ತು ಬದುಕ್ತಾ ಇದೀವಿ ಅನ್ನೋದಕ್ಕೆ ಕಾರಣ ನಮ್ಮ ಪೊಲೀಸ್ ಇಲಾಖೆ ಮಾಡುವಂತ ಕೆಲಸ ಮತ್ತು ಸಹಕಾರದಿಂದ. ಅದರ ಮಧ್ಯ ಕೆಲವು ಸಿಬ್ಬಂದಿಗಳು ಸರಿಯಾದ ರೀತಿಯಲ್ಲಿ ತಮ್ಮ ಜವಾಬ್ದಾರಿಯನ್ನು ಕೆಲಸ ಮಾಡದೆ ಈಗ ನಿರ್ಲಕ್ಷ್ಯತೆ ತೋರೋದ್ರಿಂದ ಈಗ ಅಧಿಕಾರಿಗಳಿಗೆ ಮತ್ತೆ ಈ ಉತ್ತರ ಕೊಡುವಂತ ಪರಿಸ್ಥಿತಿ ಮತ್ತು ಆತಂಕದ ಸಂದರ್ಭ ಬರುತ್ತೆ ಎಂಬುದು ನನ್ನ ಅಭಿಪ್ರಾಯ. ಯಾಕಂದ್ರೆ ಕೂಡ್ಲಿಗಿ ಪಟ್ಟಣದಲ್ಲಿ ಇದುವರೆಗೂ ಆಗಿಲ್ಲ. ಇತ್ತೀಚಿನ ದಿನಗಳಲ್ಲಿ ರಾತ್ರಿ ಹೊತ್ತೇನೋ ಆಗ್ತಿದ್ದಾವೆ, ಒಂದು ಜನರಿಗೆ ಭಯದ ವಾತಾವರಣ ನಿರ್ಮಾಣ ಆಗ್ತಿದೆ ಮತ್ತು ಭಯ ಪಡ್ತಿದ್ದಾರೆ ಪ್ರತಿಯೊಬ್ಬರು ಸಹಿತ. ಇಂಥ ಪರಿಸ್ಥಿತಿ ಆಗ್ತಿದೆ. ಬಹುಮುಖ್ಯವಾಗಿ ಕೂಡ್ಲಿಗಿ ತಾಲೂಕಿನಲ್ಲಿ ಈಗ ಬೇರೆ ಹೊರ ರಾಜ್ಯದ ಬಿಹಾರ್ ಮತ್ತು ಮಹಾರಾಷ್ಟ್ರ, ಮಧ್ಯಪ್ರದೇಶ್ ಮತ್ತು ಛತ್ತೀಸ್ಗಢ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಸಾವಿರಾರು ಜನ ಕಾರ್ಮಿಕರು ಈಗ ಫ್ಯಾನು ಮತ್ತು ವಿಂಡೋ ಫ್ಯಾನುಗಳಂತವು ಮತ್ತೆ ಸೋಲಾರ್ ಕಂಪನಿಗಳಂತವಕ್ಕೆ ಕೂಲಿ ಕಾರ್ಮಿಕರು ಬಂದಿದ್ದಾರೆ ಮತ್ತು ಅಧಿಕಾರಿಗಳು ಬಂದಿದ್ದಾರೆ. ಅವ್ರು ಯಾರು ಅಲ್ಲಿ ಅವ್ರ ಬಯೋಡಾಟಾ ಗೊತ್ತಿಲ್ಲ, ಅವರು ಮಾಹಿತಿ ಗೊತ್ತಿಲ್ಲ, ಅವ್ರು ಏನ್ ವೃತ್ತಿ ಮಾಡ್ತಿದ್ದಾರೆ ಅಂತೇಳಿ ಅಲ್ಲಿ ಕಳ್ತನ ಮಾಡಿ ಮತ್ತೆ ಇಲ್ಲಿ ಬಂದು ಕೂಲಿಗಾಗಿ ಬಂದು ಸೇರಿರ್ಬಹುದು. ಆದ್ರೆ ಸಾವಿರಾರು ಜನ ಇರೋದ್ರಿಂದ ಈಗ ಸಂಡೂರು ತಾಲೂಕಿನ ಫ್ಯಾಕ್ಟರಿ ಮತ್ತು ಫ್ಯಾನ್ ಕಂಪನಿಗಳು ಜನ ಕೂಡ ಇಲ್ಲೇ ವಾಸ ಇದ್ದಾರೆ. ಅವ್ರನ್ನ ಯಾರನ್ನೂ ಸಹಿತ ನಾವಾಗ್ಲಿ ಈಗ ನಮ್ಮ ಇಲಾಖೆಯಿಂದ ಯಾವುದೇ ಅವ್ರದ್ದು ಬಯೋಡಾಟಾ ತಗೊಂಡಿಲ್ಲ, ವಿಚಾರಣೆ ಮಾಡಿಲ್ಲ. ಅವರು ಕಳ್ಳತನ ಮಾಡಿರ್ಬೋದು ಮತ್ತು ಅವರು ಸಹಿತ ಇರ್ಬೋದು ಎಂಬುದು ಒಂದು ನಮಗೆ ಅನುಮಾನ. ಇನ್ನು ಎರಡನೇದು, ಹಗಲೊತ್ತೆ ಆಗೋದ್ರಿಂದ ಈಗ ಪೊಲೀಸ್ ಅವರ ಭಾವನೆಗಳಿಂದ ಈಗ ಸ್ಥಳೀಯವರೇ ಮಾಡ್ತಾರೆ ಎಂಬುದು ಒಂದು ಅನುಮಾನ. ಅದಕ್ಕೆ ಪೊಲೀಸ್ನವರು ಮನಸ್ಸು ಮಾಡಿದ್ರೆ ಯಾವುದು ಸಹಿತ ಹಿಡಿದೇ ಇರುವಂತ ಮತ್ತು ಅದನ್ನ ಭೇದಿಸದೇ ಇರುವಂತ ಇತಿಹಾಸ ಇಲ್ಲ. ಯಾಕಂದ್ರೆ ಅದಕ್ಕಾಗಿರ್ತಕ್ಕಂಥ ತರಬೇತಿ ಪಡೆದಿರ್ತಾರೆ, ಅವ್ರಿಗೆ ಎಕ್ಸ್ಪರ್ಟ್ ಇರ್ತದೆ ಮತ್ತು ಅನುಮಾನ ಮತ್ತೆ ಸಸ್ಪೆಕ್ಟ್ ಮಾಡುವಂತ ಮತ್ತು ಕ್ಯಾಚ್ ಮಾಡುವಂತ ಧೈರ್ಯ ಇರುತ್ತೆ. ಅದಕ್ಕೆ ನಮ್ಮ ಮನವಿ ಇವತ್ತಿಷ್ಟೇ. ಇದು ನಿರಂತರವಾಗಿ ಕಳ್ಳತನಗಳು ನಡೀತಾ ಇದೆ. ರಾತ್ರಿ ಬೀಟಿನಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ನಿರ್ವಹಿಸಲ್ಲ ಎಂಬುದು ನೇರವಾದ ಆರೋಪ. ಯಾರವರು ವ್ಯಕ್ತಿಗಳು ಎಂಬುದು ನಮಗೆ ಗೊತ್ತಿಲ್ಲ, ಯಾರ ಮೇಲೆ ಒಬ್ಬರ ಮೇಲೆ ನಮ್ಮ ಆರೋಪ ಇಲ್ಲ. ಈಗ ಕಳ್ಳತನಗಳು ಆಗೋದ್ರಿಂದ ನಾವು ಅನಿವಾರ್ಯವಾಗಿ ಮಾತಾಡ್ಬೇಕಾಗುತ್ತೆ, ಅಷ್ಟು ಬಿಟ್ರೆ ಬೇರೆ ಏನಿಲ್ಲ. ಇವತ್ತು ನಮ್ಮ ಭಾರತ ಕಮ್ಯುನಿಸ್ಟ್ ಪಕ್ಷ ಅವುಗಳನ್ನೆಲ್ಲ ಮನಗಂಡು ಈ ಕೂಡ್ಲಿಗಿ ಪಟ್ಟಣದಲ್ಲಿ ನಡೆಯುವಂತ ಮತ್ತು ಜನಗಳ ಭಯ ಮತ್ತು ಈ ಕಳ್ಳತನಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ಬೇಗನೆ ಎಚ್ಚೆತ್ತುಕೊಂಡು ಕ್ರಮ ಕೈಗೊಂಡು ಕಳ್ಳರನ್ನ ಹಿಡಿಬೇಕಾಗಿದೆ. ಮತ್ತು ಮುಂದೆ ಕಳ್ಳತನ ಆಗೋದ ರೀತಿಯಲ್ಲಿ ಮತ್ತೆ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ತಾವು ಸಿಬ್ಬಂದಿಗಳನ್ನ, ಹೆಚ್ಚು ಸಿಬ್ಬಂದಿಗಳ ಇಲಾಖೆಯಲ್ಲಿ ಮತ್ತು ಸಿಬ್ಬಂದಿಗಳ ಕೊರತೆನೂ ಇರಬಹುದು ಮತ್ತು ಅದನ್ನೆಲ್ಲ ಮೇಲಧಿಕಾರಿಗಳ ಹತ್ರ ಮಾತಾಡಿ ಮತ್ತು ಸಿಬ್ಬಂದಿಗಳಿಗೂ ಸಹಿತ ನೀವು ಸರಿಯಾದ ಮಾರ್ಗದರ್ಶನ ಕೊಟ್ಟು ಅವರು ಸಿಬ್ಬಂದಿಗಳು, ಎಲ್ಲ ಸಿಬ್ಬಂದಿಗಳಲ್ಲ, ಕೆಲವು ಸಿಬ್ಬಂದಿಗಳು ರಾತ್ರಿ ಸಮಯದ ಡ್ಯೂಟಿಯನ್ನ ಬೇಜವಾಬ್ದಾರಿತನದಿಂದ ಮಾಡ್ತಾರೆ ಎಂಬುದು ನನ್ನ ನೇರವಾದ ವೈಯಕ್ತಿಕ ಎಲ್ಲರ ಪರವಾದ ಸಾರ್ವಜನಿಕರ ಅಭಿಪ್ರಾಯದ ಆರೋಪ ಇದೆ.
ರಿಕ್ರೂಟ್ ಆಗಿಲ್ಲ.
ಸಾರ್ವಜನಿಕರು ಅನೇಕ ನನಗೆ ಫೋನ್ ಮಾಡಿ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಈಗ ನಡೀತಾ ಇದೆ ಅಂತೇಳಿ. ಅದಕ್ಕೆ ಅನಿವಾರ್ಯವಾಗಿ ನಾವು ನಮ್ಮ ಪಕ್ಷದ ಪರವಾಗಿ ಪ್ರೀತಿ ವಿಶ್ವಾಸದಿಂದ ತಮಗೆ ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಆಮೇಲೆ ಯಾವುದೇ ಪೊಲೀಸ್ ಇಲಾಖೆಯನ್ನ ಆರೋಪ ದೂಷಣೆಯಿಂದಲ್ಲ ಮತ್ತು ಯಾವುದೇ ಬೇರೆ ರೀತಿಯಿಂದಲ್ಲ, ನಮಗೆ ಪೊಲೀಸ್ ಅವರಿಗೆ ಬಹಳ ಆತ್ಮೀಯ ಮತ್ತು ಭಾವನೆ ಮತ್ತು ವಿಶ್ವಾಸ ಇದೆ. ಒಂದು ಮನವಿಯನ್ನ ಓದಿ ಈಗ ನಮ್ಮ ಪೊಲೀಸ್ ಉಪ ಅಧೀಕ್ಷಕರಿಗೆ ಕೊಡಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಈಗಾಗಲೇ ಈ ಕಳ್ಳತನವನ್ನ ಭೇದಿಸ್ಲಿಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರು.
ಏಯ್ ಏಯ್,
ಅವರ ಅನುಪಸ್ಥಿತಿಯಲ್ಲಿ ನಮ್ಮ CPI sir ಬರ್ತಾರೆ ಅನ್ನೋದಕ್ಕೆ ತಮಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ.
ತಲೆ ಐತಿನ ಒಯ್ಕಂತ ಕತ್ತ ಒಯ್ಕಂಡು.
ಈಗ ಅನುಪಸ್ಥಿತಿಯಲ್ಲಿ ಪೊಲೀಸ್ ಉಪಾಧೀಕ್ಷಕರು DOS ಉಪವಿಭಾಗ ಇವರ ಅನುಪಸ್ಥಿತಿಯಲ್ಲಿ ನಮ್ಮ ಕೂಡ್ಲಿಗಿ ಸರ್ಕಲ್ ವೃತ್ತ ಅಧಿಕಾರಿಗಳು ಸಾರ್ ಆಗಿರ್ತಕ್ಕಂಥ ವಿನಾಯಕ್ ಸಾರ್ ಅವರಿಗೆ ಈ ಮನವಿಯನ್ನ ಕೊಡ್ತಾ ಇದ್ದೀವಿ.
ಎರಡು ಕಣ್ಣು ಹೌದಲ್ಲ ಅದೇ.
ಕೂಡ್ಲಿಗಿ ಪಟ್ಟಣದಲ್ಲಿ ಹಗಲು ಸಮಯದಲ್ಲಿ ಮನೆ ಕಳ್ಳತನ ಯಥೇಚ್ಛವಾಗಿ ನಡೆಯುತ್ತಿದ್ದು, ಕೂಡಲೇ ಕಳ್ಳರನ್ನು ಬಂಧಿಸಿ ಭಯಭೀತರಾಗಿರುವ ಜನರಿಗೆ ರಕ್ಷಣೆ ನೀಡಿ. ಮಾನ್ಯರೇ, ಈ ಮೇಲೆ ತಿಳಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತ ಕಮ್ಯುನಿಸ್ಟ್ ಪಕ್ಷ ತಾಲೂಕು ಸಮಿತಿ ಕೂಡ್ಲಿಗಿ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಕೂಡ್ಲಿಗಿ ಪಟ್ಟಣದಲ್ಲಿ ಕೆಲವು ದಿನಗಳಿಂದ ನಿರಂತರವಾಗಿ ಹಾಡಗಲೆ ಮನೆಗಳ್ಳತನ ನಡೆಯುತ್ತಿದ್ದು, ಕಳ್ಳರು ಒಂದರ ನಂತರ ಒಂದು ಮನೆಗಳನ್ನ ಲಕ್ಷಗಟ್ಟಲೆ ಬೆಲೆ ಬಾಳುವ ಬಂಗಾರ, ಬೆಳ್ಳಿ, ನಗದು ಹಣವನ್ನ ದೋಚುತ್ತಿರುವುದು ತಮಗೆಲ್ಲ ತಿಳಿದ ವಿಷಯವಾಗಿದ್ದು, ಕಳ್ಳರ ಕಳ್ಳತನ ಮಾತ್ರ ನಿಲ್ಲದೆ ದಿನೇ ದಿನೇ ಕಳ್ಳತನ ಜಾಸ್ತಿಯಾಗುತ್ತಿದ್ದು, ಕೂಡ್ಲಿಗಿ ಪಟ್ಟಣದ ಜನರು ಭಯಭೀತರಾಗಿದ್ದಾರೆ. ಉದಾಹರಣೆಯಾಗಿ ಮಾರುತಿ ಟೆಕ್ಸ್ಟೈಲ್, ಲೋಕೋಪಯೋಗಿ ಇಲಾಖೆ ನೌಕರ ಹೈದರ್, ಲೋಕೋಪಯೋಗಿ ಇಲಾಖೆ ಸೋಮಶೇಖರ್ ನಿವಾಸ ಹಾಗೂ ರಾಜೀವ್ ಗಾಂಧಿ ನಗರದಲ್ಲಿ ಐದು ಮನೆಗಳ ಮೇಲೆ ದಾಳಿ, ನಂತರ ಪಿಗ್ಮಿ ಬಾಣದ ಮೂರ್ತಿ ಮನೆ ಮೇಲೆ ದಾಳಿ, ಅದಾದ ನಂತರ ಅಂಬಾಲಿ ಅಂಜಿನಪ್ಪ ಮನೆಯ ಮೇಲೆ ಕಳ್ಳತನ ನಡೆದು ಬಂಗಾರ, ಬೆಳ್ಳಿ, ನಗದು ಹಣ ದೋಚಿದ್ದು, ಮಾರುತಿ ಟೆಕ್ಸ್ಟೈಲ್ ಸಿಸಿ ಕ್ಯಾಮೆರಾದಲ್ಲಿ ಕಳ್ಳರ ಮುಖಗಳು ಸೆರೆಯಾಗಿದ್ದರೂ ಇದುವರೆಗೂ ಕಳ್ಳರನ್ನು ಬಂಧಿಸಲಾಗಿರುವುದಿಲ್ಲ. ಇದರ ಮಧ್ಯೆ ಕೂಡ್ಲಿಗಿ ತಾಲೂಕಿನ ಸುತ್ತಮುತ್ತ ನಡೆಯುವ ಫ್ಯಾನ್ ಕಂಪನಿಗಳ ವಿಂಡೋ ಮತ್ತು ಸೋಲಾರ್ ಕಂಪನಿಗಳಿಗೆ ಹೊರ ರಾಜ್ಯಗಳಿಂದ ಸಾವಿರಾರು ಜನ ಕೂಲಿ ಕಾರ್ಮಿಕರು, ಅಧಿಕಾರಿಗಳು ಕೂಡ್ಲಿಗಿ ಪಟ್ಟಣದಲ್ಲಿ ವಾಸ.